ಕೈಗೆ
ಹೆಂಗೆ ಕುಂದ್ರಿ ಕುಂದ್ರಿ.
ಬರೇ ಗಲ್ ಕಷ್ಟ ಹಚ್ಚಾರ, ಮಖಕ್ಕೆ ಹಚ್ಚ್ರಿ.
ಮಕ್ಕಕ್ಕೆ ಅಲ್ಲಿ ಹೋಗಿ ಎಲ್ಲ.
ಬೇಷಗ್ ಹಚ್ರಿ, ಮೂಗಿಗೆ ಎಲ್ಲಲ್ಲಿ ಹಚ್ರಿ.
ಹ್ಞೂ.
ಹಾಂ, ಆತಾಡ್ರಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿರ್ತೀನಿ.
ಮೂರು ಸೀರೆ ಹಾಕ್ಯಾರ.
ನಾವು ಆರಾಮಿದ್ದೀರಿ, ಮಸ್ತ್ ಅದೀವಿ. ಇವತ್ತು ನೋಡ್ರಿ 25ನೇ ತಾರೀಕು, ನಾಳೆ ನಮ್ಮ ಮನ್ವಿತನ ಬರ್ತ್ಡೇ. ಆದರೆ ಇವತ್ತು ನಾವು ಮತ್ತೆ ಬ್ಯಾಗ್ ಪ್ಯಾಕ್ ಮಾಡೀವಿ. ಇವತ್ತು ಮದುವೆಗೆ ಹೊಂಟೇವ್ರಿ.
ಇದು ಯಾರ ಮನೆ ಹೊಂಟ್ರಿ?
ಹೇಳಿದ್ನಲ್ಲ ಈಗ ಲಾಸ್ಟ್ 2-3 ಲಾಗ್ನಾಗ ಹೇಳೀನಿ. ಲಾಸ್ಟ್ ಟೈಮ್ ಮೊನ್ನೆ ನಮ್ಮ ಚಿಕ್ಕಮ್ಮರ ಊರಿಗೆ ಅಂತ ಹೋಗಿದ್ನಲ್ರಿ, ಅವ್ರ ಮನ್ಯಾಗ ಮದುವೆ ಐತಿ. ನಮ್ಮ ಚಿಕ್ಕಮ್ಮನ ಮಗಳದ್ದು ಸ್ನೇಹಿತರ ಅನ್ನಕ್ಕಿದ್ದು ಮದುವೆ ಐತಿ, ಮದುವೆಗೆ ಹೊಂಟೀವಿ. ನಾಳೆ ಮದುವೆ, ಇವತ್ತು ಹೊಂಟೇವ್ರಿ.
ಹ್ಞೂ
ಮದುಮಗಳ ಕರ್ಕೊಂಡು ಹೋಗ್ತಾರ, ಹೊಂಟೀವಿ. ಹಾಗಾಗಿ ಲಗೇಜ್ ಪ್ಯಾಕ್ ಮಾಡೀವಿ, ಇನ್ನೇನು ಹೊರಡಬೇಕು,
ನೀತಿ ಒಂದು ಎಣ್ಣೆ ತಗೋ.
ಹ್ಞೂ
ರೆಡಿ ಇದ್ದೀವಿ. ತಲೆ ಒಂದು ಬಾಚ್ಕೊಂಡ್ರೆ ಮುಗೀತು. ನೀಲಮ್ಮ ನೀವು ಇಟ್ಕೊಂಡು
ಜಬ್ರ ಸೌಲಭ್ಯ ಐತ್ರಿ ನೋಡಿ.
ಮನೆ ಗದ್ದಲ ಇರ್ತೈತ್ರಿ, ಏನು ಅನ್ಕೋಬೇಡ.
ಎಲ್ಲ ಗೊತ್ತೇ ಇರ್ತೈತೆ ಮಕ್ಳು ಇವ್ರ ಮನೆ ಒಳಗೆ ಲಾಗ್ ಮಾಡೋದು ಭಾರಿ ಕಷ್ಟ ರೀ.
ಹಾಂ, ಊಟ ಮಾಡಿ ಬರ್ರಿ.
ಇಲ್ತವ್ರಿ ಇದೊಂದು ಮಗು ರೀ ಈಗ.
ಊಟ ಮಾಡಿ ಬರ್ರಿ.
ಹಾಂ, ಊಟ ಅಲ್ಲೇ ನಾಷ್ಟ ಅದೇ ಬದ್ರಿ.
ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿ ನಾಷ್ಟ ಮಾಡಿ ಬರ್ರಿ, ಸಾಕು.
ಹೊಲಕ್ಕೆ ಹೋಗ್ಬಂದಾರ ಇವತ್ತು, ಕೆಲಸ ಮಾಡ್ಕೊಂಡ್ ಬಂದಾರ ಇಬ್ರು ಅಕ್ಕನ ತಮ್ಮನ ಹೋಗಿ ಈಗ ಬಂದ್ರು ಬೆಳಗ್ಗೆ.
ಸುಮಾರು ಉಪ್ಪಿಟ್ಟು ಫೇಮಸ್ ಇವ್ರ ಮನ್ಯಾಗ. ಅಕ್ಕ ನಮ್ಮನ್ನ ಹೊಲ ಹರಿಗೆ ಬಿತ್ತೆ ಬಂದಾರ್ರಿ ಈಗ.
ಇವರು ಊರಿಗೆ ಹೊಂಟಾರ ಈಗ. ಎಲ್ಲ ಮನೆ ಅರಿವು ನೋಡ್ರಿ ಇಲ್ಲಿ.
ಹ್ಞೂ, ಮನೆಯಲ್ಲ ಹರಿಲ್ಲ, ಏನೈತಿ ಹರ್ವಾಕ?
ಮನೆ ಎಲ್ಲ ಕಸ ಎಲ್ಲ ಮಾಡಿ
ಹುಡುಕ್ಲ ನಮ್ದಂತೇಳಿ ಏನೈತಿ ಹುಡುಕ್ಬಿಡ ನೀ.
ಏನು ಅರಿವಿಲ್ಲ ಅವು.
ಹುಡುಕ್, ಒಂದ್ ಚಡ್ಡಿ ಐತೆ, ಒಂದ್ ಅಂಗಿ ಐತೆ, ಏನೈತಿ ಹುಡುಕ್ಬಿಡು.
ಆ ರೂಮು ಹಂಗೈತಿ, ಈ ರೂಮ್ ಹಂಗೈತಿ.
ಆ ರೂಮ್ನಾಗ ಹಂಗೈತಿ ಈಗ ಈ ರೂಮ್ ಬಿಟ್ಟು ಆ ಕಡೆ ಐತೆ.
ಏ ಏನ್ಲೇ
ಹೇಳು.
ಬ್ಯಾಡ ಹಾಕ್ಯಮ್, ನಾಳೆ ಹಾಕ್ಯವಂತ.
ಓಕೆ, ನೋಡೋಣ, ನಾಳೆಯಿಂದ ಮದುವೆ vlogs ಬರ್ತಾ, ಇವತ್ತಿಂದ ಬರ್ತಾ, ನಾಳೆಯಿಂದ ಆಗುತ್ತಾ? ನಾಳೆ.
ನಾಳೆ ಇವತ್ತಿಂದ ಸ್ಟಾರ್ಟ್ ಆಗತ್ತೆ.
ಇವತ್ತು ಇವತ್ತ ಇವತ್ತು ರಾತ್ರಿ.
ಹಾ,
ಯಾವ ಶಾಸ್ತ್ರ ಇರ್ತಾವ ನಿಮ್ಮ ಲಗ್ನದಾಗ?
ನಮ್ಮ ಕಡೆ ಲಗ್ನದಾಗ ಹೆಣ್ಣಿನ ಮದುವೆಗೆ ನಾವು ಹೋಗ್ತಿರೋದು. ನಾವು ಹೆಣ್ಣಿನ ಕಡೆ ಇದೇವ್ರಿ, ಹೆಣ್ಣಿನ ಕಡೆ ಮದ್ವೆ ನಾವು ಹೋಗ್ತಿರೋದು. ಗಂಡಿನ ಕಡೆ ಕಾರ್ಯಗಳು ಜಾಸ್ತಿ ಇರ್ತಾವು, ಆದ್ರೆ ನಾವು ಹೋಗ್ತಿರೋದು ಹೆಣ್ಣಿನ ಕಡೆ ಮದ್ವೆಗ.
ಹ್ಞೂ
ಏನಿರ್ತೈತಿ, ಫಸ್ಟ್ ಬಳೆ ಶಾಸ್ತ್ರ ಮಾಡ್ತಾರೆ, ಆಮೇಲೆ arishina shatra ಅಲ್ವೇ?
ಹ್ಞೂ ಹ್ಞೂ
ಹಂಗಂಗ ಗೊತ್ತಿಚ್ಚಕೊಳ್ಳ.
ಹ್ಞೂ.
ಫಸ್ಟ್ ಬಳೆ ಶಾಸ್ತ್ರ ಅಲ್ಲ, ಆಮೇಲೆ arishina shatra, ಆಮೇಲೆ ಮದ್ಮಗಳು ಮಾಡಿ ಮದ್ಮಗ ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ಹೆಂಗ್ ಮದ್ವೆ ಅಲ್ಲ, ಇವತ್ತು ಸಂಜೆ ಲಗ್ನಕ್ಕೆ ಗಂಟು ಬರ್ತೈತಿ, ಅದನ್ನ ಪೂಜೆ ಮಾಡಿ ಯಾರು ಹೊಡಿತಾರ?
ಹ್ಞೂ ಮತ್ತೆ ಇವತ್ತು ಲಗ್ನದಾಗ ಗಂಟು ಬರ್ತೈತೆ ಅಲ್ಲಿನ, ಅದನ್ನ ಒಡ್ಯಾದ. ಹ್ಞೂ
ಇವತ್ತು ಲಗ್ನಕ್ಕೆ ಗಂಟು ತರ್ತಾರ.
ಹ್ಞೂ
ತಂದ್ಮೇಲೆ ಇವು ಚಲೋ ಹೋಗೋಣ ಕಾರ್ಯ
ಹ್ಞೂ ಅದು ಬಂದು.
ಆ ಲಗ್ನ ಗಂಟು ಬರ್ತಲೇ ಬಳೆ ಇಡ್ಸಿರ್ತಾರ.
ಬಳೆ ಇಡ್ಸಿರ್ತಾರ.
ಹ್ಞೂ
ಹಾ ಹಾ.
ಹ್ಞೂ, ಮದುಮಗ ಮಾಡಿರ್ತಾರ.
ಹ್ಮ್
ಲಗ್ನಕ್ಕೆ ಗಂಟು ತಂದು ಅದ್ರಾಗ ಲಗ್ನಕ್ಕೆ ಗಂಟು ಐದು ಮಂದಿ ಮುತ್ತೈದೆಯರು ಕೂಡಿ ಪೂಜೆ ಮಾಡಿ ಲಗ್ನಕ್ಕೆ ಗಂಟು ಉಚ್ಚಿ ಆಮೇಲೆ ಅದ್ರಾಗ ಅಕ್ಕಿ ತೊಗೊಂಡು ತಮ್ಮ ಹಾಕಿ ಅಡ್ಗೆ
ಹ್ಮ್ ಹ್ಮ್ ಹ್ಮ್
ಇದ್ರದ್ದು ಎಣ್ಣೆ ಹಾಕಿ
ಮಾಡಿ
ಹ್ಞೂ
ಮನಸ್ಸಿಲ್ಲ ಇದು ಆ್ಯಂಟಿಬಯೋಟಿಕ್ ಹೊಲ ಮಾಡೋದು ನಾಲ್ಕು 2 ದಿವಸ ಟೈಮ್
ಬಂದವ್ರಿಗೆ, ಲಗ್ನಕ್ಕೆ ಗಂಟು ತಂದಿರ್ತಾರಲ್ಲ,
ಹ್ಮ್
ಇರ್ತೈತೆ ನಾಲ್ಕಿದೆಲ್ಲ.
ಅವ್ರಿಗೆ ಬಂದವ್ರಿಗೆ ಅಡ್ಗೆ ಮಾಡಿ ಊಟ ಮಾಡಿ ಕಳಿಸ್ತಾರೆ.
ಹಾ, ಮತ್ತೆ 5 ದಿನ ಆತು ವರ್ಷ ಬಂದು.
ಹ್ಞೂ ಹೋಗೋಣ್ರಿ.
ಒಟ್ನಲ್ಲಿ ನಾಳೆ ನಾಡ್ದಿಂದ ಮದುವೆ vlogs ಬರುತ್ತಾ ನೋಡ್ರಿ.
ಇವತ್ತೊಂದ್ ದಿನ ಒತ್ತಾತ
ನಮ್ಮ ಉತ್ತರ ಕರ್ನಾಟಕ ಸೈಡ್ ಮದುವೆ ಚಂದ ಮಾಡ್ತಾರೆ.
ನೀರೇ ಮಿಸ್
ಹ್ಞೂ
ಹೋಗ್ತಾರ.
ಹೋಗೋಣ ಬಡ ರೆಡಿ 10 ಗಂಟೆ ಆತ, 10 11 ಆಗಿ ಬಂತೇನು.
ಆಯ್ತು, ರೆಡಿ ಆಯ್ತು, ಬ್ಯಾಗ್ ಪ್ಯಾಕಿಂಗ್ ಆಯ್ತು.
ಆತ ಒಟ್ಟು ಬಾಯಿ ಇದನ್ನ ಮಾಡ್ತಾರೆ.
ಇಲ್ಲಿ ನೋಡ್ರಿ ಇವ್ರು ಆಟ, ಇವ್ರು ಆಟ ಆಡೋದು ಬಿಟ್ಟ ಬರಕೊಲ್ಲ ಅಂತಾರು. ಮನು, ನಾವು ಹೋಗೋಣ ಬಾ, ಬಾ ಮಮ್ಮಿ ರೆಡಿಯಾಗ ಬಾ, ಹೋಗೋಣ ಬಾ. ಇಲ್ಲಿ ನೋಡ್ರಿ ಇಂಥ ಗಾಡಿ ಆಟ ಹುಡ್ರ ಜೊತೆ ಆಟ ಆಟ ಆಟ. ಇಲ್ಲಿ ಒಂದ್ಮೇಲೆ ಆಟ ಬಿದ್ದುಬಿಟ್ಟಾರೆ ಇವ್ರು ಭಾಳ.
ಈಗ ನೋಡ್ರಿ ಹೊಂಟ್ವಿ, ಏನು ರೆಡಿಗಿಲ್ಲ, ಡೈಲಿ ಹಾಕೋ ಡ್ರೆಸ್ ಹಾಕ್ಕೊಂಡೀನಿ.
ರೆಡಿ ಆಗಿಲ್ಲ ನೀ?
ಇಲ್ಲಪ್ಪ, ಅವ್ರು ಹಂಗೆ ಡೈಲಿ ವೇರ್ ಬಟ್ಟೆ, ನಾನು ಹಂಗೆ ಡೈಲಿ ವೇರ್ ಬಟ್ಟೆ ಹಾಕೊಂಡು ಎಲ್ಲೋಗಿ
ಅಲ್ಲೋಗಿ ಮದುಮಗಂತ ತೆಗೆದು ಹಾಕೈತಿ ಈಗ ರೆಡಿ ಆಗೋದು.
ಅಯ್ಯೋ ನೋಡಂತ ನಡಿ, ನಾನು ಏನು ಹಾಕೋತೀನಿ ನಾನು. ಹಾಂ.
ಮಗ ಇಬ್ರು ಹಳೆಯಾರಲ್ಲಿ ಮಾವನ ಹಿಡ್ಕೊಂಡು ಕುಂತಾರಿಲ್ಲ, ನನ್ನ ಬಿಟ್ಟು ಬರಬಾ ಬಿಟ್ಟು ಬರಬಾ ಅಂತೇಳಿ.
ಹಾಂ, ನಾಳೆ ಬೇಕು ಬಾಬೆ.
ಹ್ಞೂ, ಯಾವತ್ತು ಬರ್ತವ? ಮುಂಜಾನೆ ಬರ್ತೇನೆ ನಾನು. ಭದ್ರಪ್ಪನ ಕರ್ಕೊಳಕ್ಕೆ ಮುಂಜಾನೆ ಬರ್ತೇನೆ.
ಹಾಂ, ನಿನ್ನ ಚಪ್ಪಲ್ ಇಲ್ಲದ.
ಮತ್ತೆ ನಾನು ಬಿಟ್ಟು ಬರ್ತೇನೆ.
ಹೋಗ್ಬೇಕಾಯ್ತು.
ಇವತ್ತ ಬಂದಿ ಚಲೋ ಆಕಿತ್ತಿಲ್ಲ ಅವ.
ಏನಾಯ್ತು ಇವತ್ತು? ಇಲ್ಲ ಏನು ಹೋಯ್ತು ಹೋಗು.
ಆಕಿಗ ಅನ್ ನೋಡು ನೀನು ಹಾಕೋಬೇಕಾಕಳ ಅಂತಾಳೆ.
ಈ ಒಬ್ಬ ನಾನು ಇಲ್ಲ ಮತ್ತೆ ಜೊತೆ ಮದುವೆಯಾಗ
ಕರ್ದ್ ನಾನು ಬಾ ಅಂತೇಳಿ ಆಕಿ
ಹೋಗಿ ಏನೈತೆ ಆಗ್ಲಿಲ್ಲ ಕೆಲಸ ನಿಂದು. ನಾನು ನಾಳೆ ಅನ್ಕೊಂಡು ಬರ್ತಾನ ಬರ್ತೀನಿ ಅಂತ ಹೋರಿ.
ಅದ ಅಲ್ಲಕಿ ಆಕಿ ಗಂಡು ಬರ್ತಾನ, ಒಬ್ಬಕಿನ ಬಿಟ್ಟು ಹೋಗಿ ರೋಡ್ ಅನ್ಕೊಳಲ್ಲ ನಾವ ಅಂತ.
ಯಾತೇನಂತ ನಂಗೆ ಗೊತ್ತಿದ್ದೆ, ಗೊತ್ತಿಲ್ಲ ನನಗೇನು. ಮತ್ತೆ ಸೀರೆ ಮಾಡ ಮುಂದೆ ಹೋಗಿದ್ದಿಲ್ಲ ಮತ್ತೆ ಎಲ್ಲಾರು.
ತಗೋ ನಕ್ಕೋರು. ಅಲ್ಲಿ ಸೀರೆ ಮಾಡಿ ಇಲ್ಲಿ ಹೋಗು, ಇಲ್ಲಿ ಹೋಗಯ್ಯವ.
ಹಾಂ ಬೇ, ಹಾಂ ಬಾಯ್ತ.
ಬಂದ್ರಿ? ಇಲ್ಲ ಬರ್ರಿ. ಯಾವ್ರಿಗೆ ಬಂದ್ರಿ?
ಬಂದ್ವಿ ನೋಡ್ರಿ.
ಬಂದ್ರಿ, ಇಲ್ಲೇ ಐತಲ್ಲ ಬೋರ್ಡು, ಬಾಗೇವಾಡಿ.
ಬಾಗೇವಾಡಿ.
ಬಸ್ಸನ್ ಬಾಗೇವಾಡಿ ಅಲ್ರಿ, ಬಾಗೇವಾಡಿ ಅಷ್ಟೇ. ಹಿಡ್ಕೊ ಅವ್ನು ಗಾಡಿ ಬಂದು
ಬಾ ನೀತ ಬಾ, ಹೇ ಬಾ.
ನೋಡ್ರಿ. ಬಸ್ಸಿಂದ ಗಲಾಟೆ ಗಲಾಟೆ, ಜಗಳ ಜಗಳ ಎಲ್ಲಾದ್ರೂ ಇರದ ಇರದ. ಹತ್ತಕ್ಕೂ ಬಿಡಂಗಿಲ್ಲ, ಎಳ್ಯಾಕೂ ಬಿಡಂಗಿಲ್ಲ. ಬಂದು ಬಡ ಬಡ, ಮನೆ ಏನು ದೂರ ಇಲ್ಲ, 4 ಹೆಜ್ಜೆ ಐತಿ.
ಹಾಂ ಬಂದೆ.
ಬತ್ ನೋಡಿ ಬಸ್ ನಿಮ್ದು. ಜಗಳ ಜಗಳ ಬಸ್ ಇಲ್ಲ ಅಶೋಕರ್ ಬಸ್.
ಹಾಕ್ಸ್ಕೊಂಡ್
ಅದಕ್ಕೆ ಬಂದೆ, ಇದನ್ನ ಹಾಕ್ಸಿದ್ದಿಲ್ಲ, ಇವಾಗ ಹಾಕ್ಸ್ತೀನಿ.
ಇಲ್ಲ ಕಂದ, ಬಿಟ್ಬಿಟ್ಟು ಹೋಗಿಲ್ಲ.
ಇಲ್ಲ, ಬ್ಯೂಟಿ ಪಾರ್ಲರ್ ಹತ್ರ.
ಇಲ್ಲ ಕದಿನ್ಯಾಗ.
ಗದಿನಾಗ. ಇಲ್ಲ, ಎಲ್ಲೂ ಇಲ್ಲ.
ನೀನ್ ಎಷ್ಟು ಬಂದೆ?
ಇಲ್ಲ ನೋಡ.
ಏನಕ್ಕ ಫ್ರಿಜ್ ಮಾಡಿಬಿಟ್ಟೆ?
ಫ್ರಿಜ್ ನೋಡಪ್ಪ ನಮ್ದು.
ಒಂದೆರಡು ಇದು ಚಾದರ್ ತೋರಿಸಿ ಹಾಕ್ಯಾರ್ರಿ, ತಣ್ಣಗದ ನೀರು. ಫಿಲ್ಟರ್ ನೀರು ಹಾಕ ಕುಡಿ.
ಹ್ಞೂ, ಕೊಟ್ರಿ.
ಮಗಳು ಕೊಡೋದು ಅಣ್ಣದಾಳ ಇಲ್ಲ ಒಂದೆರಡು ಬಿಸ್ಲಾಗ.
ತಣ್ಣಗಾಗಿಲ್ಲ, ಇನ್ನೂ ತಣ್ಣಗಾಗಿಲ್ಲ ಇವು.
ಈಗ ಹಾಕ್ಯಾರ, ಹಾಕವ್ರಿ ನೀನು.
ಈಗ ನಿನ್ನೆ ಹಾಕಿದ್, ನಿನ್ನ ಹಾಕಿದ್, ನಿನ್ ತೊಗೊಂಬಂದಿದ್ದ.
ಹ್ಞೂ ಒಕ್ಕರಪ್ಪ, ನೀವು ನೀವು ಬದ್ರೊಳಗ
ಸುಮ್ಮನೆ ಅಪ್ಪಾಜಿ, ಮುಟ್ಬಾರ್ದು. ಕುಡಿ ನೀರಂದೆಲ್ಲ.
ಕಿಕ್ಕಿ ಒಯ್ದ್ ನೋಡು.
ನಿನ್ನೆ ಮದ್ಮಗನ್ ಮಾಡ್ತಾರನ?
ಹ್ಞೂ.
ಹ್ಞೂ
ನಿನ್ನ
ಕೈ ನೋಡ್ಬಿಡ.
ಮಸ್ತ್ ಆಗೈತಲ್ಲ.
ಹೆಂಡ್ತಿಯನ್ನ ಮಾಡ್ತೀನಿ ಅಂತ ಹೇಳು.
ಹಾಂ, ಮಾಡ್ಕಂತೆ ಮಾಡ್ಕೊಂಬಿಡ.
ನಿನ್ನ ಹೆಂಡ್ತಿನ ಮಾಡ್ತೀನಿ.
ಹಾಂ, ಶಿಪಾಲೆ ಏನೋ ಬರ್ತಾರಲ್ಲ ಕೈಯಾಗ.
ಮಾಮ ತೋರ್ಸು.
ಏ ಮೆಹಂದಿ ಜೋರ್ ಐತಲ್ಲ,
ನಂದಕ್ಕಲ್ಲ, ಈಕಿನ ಮಾಡ್ಕೊಂಬಿಡೋದು ನಿನ್ನ.
ಯಾರ ಹೆಸರು ಬರ್ಕೊಂಡಿ? ನೇತ್ರಾಂಟಿ ಬರ್ಕೊಂಡ್, ನೇತ್ರಾತಿ ಬರ್ಕೊಂಡೇನ?
ಇಲ್ಲ.
ನಿಮ್ಮ ನೆದ್ರಾಂಟಿ ಶೇಲ್ ಆಗ್ಯಾಳಿ ಆತನು.
ಫೇಲಾಗ್ಯಾಳಕ್ಕೆ ಅಲ್ಲ, ನೀನ್ ಯಾಕೆ ಬರ್ಕೊಂಡಿ ಈಗ?
ನೀ ಯಾರಿಗಂತನ? ದಿನಾ ತಂಗಿ ಕಮೆಂಟ್ ಹಾಕಾಕತ್ತಿ. ಆಯ್ತು ನೋಡ್ದು ಟ್ರೈ ಮಾಡ್ತೀನಿ ಅಂತ ಒಂದು ರಿಪ್ಲೈ ಮಾಡಿದೆ. ಒಂದೆರಡು ಸಲ ಸುಮ್ಮನೆ ಇದೆ, ಮಾಡಿದ್ರೆ ಆಯ್ತು ಬಿಡಮ್ಮ ಹೋಗ್ತೀವಲ್ಲ ಅಂತೇಳಿ. ಅದಕ್ಕೆ ಅದ್ರ ಒಂದ್ಸರಿ ಟ್ರೈ ಮಾಡ್ತೇನೆ ಅಂದೆ. ಇಲ್ಲ ಟ್ರೈ ಎಲ್ಲ ಮಾಡಕ್ ಹೋಗ್ಬೇಡ್ರಿ ಪ್ಲೀಸ್ ಮಾಡ್ರಿ ಅಂತ ಹಾಕಿದ್ಲ.
ಹೌದು.
ಅಲ್ಲೇ ಅಷ್ಟೊತ್ತು ಯಾಕೆ ಮಾಡಿ ನಾವು ಮಾಡಿದ್ವಿ?
ಅವರು ಫೋಟೋ ಶೂಟ್ಗೆ ಕರೆಸಿದ್ರ ಅಲ್ಲಿ ಅವರು.
ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಂಡ್ರಾ?
ಹಾಂ, ನಾವು ಮಾಡ್ಕೊಂಡ್ವಿ.
ಹ್ಞೂ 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 ಹ್ಞೂ
ಅವ್ರದ್ದು ಅವ್ರ ಜೋಡಿ ಆ ಕೆಲಸದಿಂದ ನೀನು ಬಂದಿದ್ದಿದ್ದು, ಅವ್ರು ಮಾಡಿದ್ದಿಲ್ಲ. ಅವ್ರ ಫೋಟೋ ಸ್ಟುಡಿಯೋ ಇದು ತೆಗ್ಸಕ್ಕ ಇದನ್ನ ಮಾಡಿದ್ರ, ಅದಕ್ಕೋಸ್ಕರ ನಮ್ಮದು ಅದ್ರಾಗ ತಗೊಂಡ್ರು.
ಹ್ಞೂ ಅದ ಅಂದೆ ಇವತ್ತು ಕಿರಣ್ ಸ್ಟೇಟಸ್ ಎಲ್ಲ ಇಟ್ಟಿದ್ ನೋಡ್ರಿ, ತೆಗ್ಸಿ ಮಾಡ್ಸ್ಯಾರಲ್ಲಿ ಇವರು ಪ್ರೀ ವೆಡ್ಡಿಂಗ್ ಅಂತಾರೆ. ಫೋಟೋಸ್ ಎಲ್ಲ ಅದನ್ನೇ ಇಟ್ಟದ ನಾನು.
ಇಲ್ಲಿ ನೋಡ್ರಿ ಏನು ಕಾಮಿಡಿ, ಮದುಮಗಳ ಅವಳ ಯುಕಿಗೆ ಮೆಹಂದಿ ಹಾಕಾಕತ್ತ. ಈಗ ಮಾಡೋ ಕೆಲಸ ಅವ್ರೇನು ಹಾಕೊಂಬಂದಾರ ಅಲ್ಲಿ ಬ್ಯೂಟಿ ಪಾರ್ಲರ್ ಹೋಗಿ ಹಾಕೊಂಬಂದಾರ. ಮೆಹಂದಿ ಚೆನ್ನಾಗೈತಿ, ಚೆನ್ನಾಗಿ ಕಾಣತೈತಿ ನೇತ್ರ ನಿನ್ನ ಮೆಹಂದಿ ಇಲ್ಲಿ ಚೆನ್ನಾಗಿ ಕಾಣತೈತಿ.
ಹ್ಞೂ.
ಕಲರ್ ಚಂದ ಬಂದೈತಿ.
ಹ್ಞೂ
ಅಂದ್ರೆ ಬೆಳಿಗ್ಗೆ ತೊಳ್ಕೊಂಡಿನಿ, ನೀನು ನೈಟ್ ಬಂದೀರಿ ಹಾಕ್ಸ್ಕೊಂಡು.
ಅಲ್ಲಿ ಅವ್ರ ಮನೇಲಿ ತೊಳ್ಕೊಂಡ್ವಿ ಅಲ್ಲಿ. ಅಲ್ಲಿ ಬೆಳಗ್ಗೆ 6 ಗಂಟೆ.
ನೀವು ಇಲ್ಲಿ ಬಂದಿದ್ದೆ ಯಾವಾಗ? ಈಗ ಬಾಗೇವಾಡಿಗೆ ಬಂದಿದ್ದೆ ಯಾವಾಗ?
ನೀನು ನೋಡಕತ್ತಿ ಫಸ್ಟ್ ಡೀಪಾಗಿ ಸಿಂಕ್ ಬಿಡೋದು. ಆ ಪೈಪ್ ಕಲೆಕ್ಷನ್ ಹೋಗೈತೆ ನೋಡ್ರಿ ಇಲ್ಲಿ ಸಿಂಕ್ ಐತಿ ಇಲ್ಲಿ.
ಅವ ಕಸ್ತೂರಿ ಆಂಟಿ ಮತ್ತು ಸವಿತಾ ಆಂಟಿ ಅವರೆಲ್ಲ ಒಟ್ಟಿಗೆ ಬಂದಾರಂತ ಬೆಂಗಳೂರಿಂದ.
ಅಷ್ಟು ಅಬ್ಸರ್ವ್ ಮಾಡತ್ತಾನ. ಅದು ಪೈಪ್ ಎಲ್ಲಿಂದ ಬಂದೈತಿ, ಈ ಭೂ ಎಲ್ಲಿಂದ ಬರ್ತಾವು
ಸಾರಿ, ಅವ್ರು ಸರೋಜ ಆಂಟಿ.
ಸರೋಜ ಆಂಟಿ ಮೊದಲೇ ಇದ್ರು.
ಬೀಳ್ತಿ.
ಅಲ್ಲ, ಬೆಂಗಳೂರಾಗ ಇರ್ಲಿಲ್ಲ ಅವ್ರು ಇಷ್ಟು ದಿವಸ.
ಇಲ್ಲ, ಮೊದಲೇ ಬಂದಿದ್ರು 4ಕ್ಕೆ.
ಹಾಂ
ಈಗ ಎಕ್ಸಾಮ್ ಮುಗೀತಾ ಮತ್ತೆ?
ಹಾಂ.
ಒಂಟೆನ ಅದು
ಯಾರ ಎಕ್ಸಾಮ್?
ಆಕಿ ಯಾರು?
ಗಂಟೆ ತೊಗೊಂಬಂದ್ರಿ ನೀವು ಈಗ ಇಬ್ರು ಸೇರಿ?
ಹ್ಞೂ ರೀ, ಲಗ್ನಕ್ಕೆ ಗಂಟು ತಗೊಂಡ್ ಬಂದಿವ್ರಿ.
ಹಾಂ ರೀ.
ಅದಕ್ಕೆ ಈಗ ಮತ್ತೆ ಹಿಂದಗಡೆ ಬಂದು ಯಾರು ಈಗ ಮರ ಮೈಕೆ ಊಟ ಮಾಡಿ ಊಟ ಮಾಡೋಣಕತ್ತ ರತ್ನವ ಲೇಟ್ ಆಕೈತಿ ಅಲ್ಲಿ ಹೋಗಕ್ಕ.
ಹಾಂ ಹಾಂ, ಅಲ್ಲೇ
ಯಾರು ಹಿಂಗೆ ಸಣ್ಣಕಿನ ಅಕ್ಕ?
ಹ್ಞೂ,
ಹೌದಾ?
ನಮ್ಮ ಏಜ್ ಆಕಿ.
ಹಾಂ, ಮದುವೆ ಮೇಲೆ ಹಂಗೆ ಹೆಣ್ಮಕ್ಳು ಚೇಂಜ್ ಆಗ್ಬಿಡ್ತಾರೆ.
ಇಲ್ಲ, ಬೇಗ ಮದುವೆ ಮಾಡಿದ್ರಾ?
ಹಾಂ, ಹೆಂಗೈತಿ
ಡಿಸೈನ್ ಬಂದಿದೆ.
ಚೆನ್ನಾಗೈತೆ.
ಮದುಮಗ ತಗೋ ನೋಡ್ರಿ, ಇದು ಮದುಮಗ ಡಿಸೈನ್
ಮದುಮಗ ಮೆಹಂದಿ ಹಾಕ್ಯಾರ.
ಚೆನ್ನಾಗೈತೆ ನೇತ್ರ, ಪರವಾಗಿಲ್ಲ. ಫಾಸ್ಟ್ ಆಗಿದ್ದೀನಿ ಆದರೂ 10 ನಿಮಿಷ ಆತು. ಹತ್ರ ಸಾಕು, ಮುಗಿಸ್ಬಿಡ ಆತರ.
ಆಯ್ತು
ಮತ್ತೆ ನನಗೆ ಕೆಲಸ ಅದಾವ ಈಗ.
ಈಗ ಹೋಗ್ಬೇಕು. ತಲೆ ಬಂದದ ನೋಡಿ.
ನೀನು ಫಿನಿಶಿಂಗ್ ಆತಿ ಹೋದ್ರಿ ಮತ್ತಲ್ಲ ಅವರು ಬೈ ಹಿಡಿಸೋದೈತಲ್ಲ.
ಹಿಡಿ. ಹ್ಞೂ, ಈಗ ನೆಕ್ಸ್ಟ್ ಇದೈತ್ರಿ, arishina shatra ಐತಿ. arishina shatra ಆದಮೇಲೆ ಬಳೆ ಇಡಿಸ್ತಾರ. ಅದಕ್ಕೆ ಇದು ನನ್ನ ನೋಡ್ರಿ ಮದುಮಗಳ ಜೊತೆ ಮೆಹಂದಿ ಹಾಕ್ಸೋಣದು ಹೆಂಗೈತಿ. ನಾವು ಹಾಕ್ಬೇಕು ಆಕಿಗೆ. ನನ್ನ ಕೈ ನೋವು ಆಗಿದ್ದಕ್ಕೆ ನಂಗೆ ಕಾಲ ಆಕೆ ಹಾಕ್ಸ್ಕೊಂಬಂದಿದ್ಲು ಬ್ಯೂಟಿ ಪಾರ್ಲರ್ಗೆ ಹೋಗಿ.
ಹ್ಞೂ ಹ್ಞೂ ಆಮೇಲೆ ಮೆಹಂದಿ ಹಾಕೋರು ಅಷ್ಟು ಯಾರೂ ಇರಲಿಲ್ಲ, ನಾನು ಹಾಕ್ತೀನಿ ಅಂತ ಬಂದು.
ಆಕೆ ರೆಡಿ ಅದಾಳ. ಹ್ಞೂ, ನಾವ ಫಸ್ಟ್ ಬೀಗ್ರು ಬಂದಿದ್ದು, ಸೈಡ್ ಬೀಗ್ರು.
ಹ್ಞೂ ಮನೆನ ಬಂದಿರಲಿಲ್ಲ ಅವರು, ನಾ ಮತ್ತು ನಾನೇನು ಬರಲಿಲ್ಲ ನಾನು.
ಅಲ್ಲಲ್ಲ, ಆಕಿ ನೀನು ಫೋಟೋ ಶೂಟಿಗೆ ಬರ್ಬೋದು ಇತ್ತಕ್ಕ ನೀನು ಅಂತ.
Pre wedding shoot photo shoot ಮಾಡ್ಸಿದಂತ ನಿನ್ನೆ.
ನಿನ್ನೆ ಮಾಡಿಸ್ರ ಅವರು ಸಡನ್ಲಿ ಹಂಗೆ ಮಾಡ್ಕೊಂಡು ಹಂಗೆ ಮೆಹಂದಿ ಹಾಕ್ಸ್ಕೊಂಡು ಬಂದಾರ ಗದಗಲ್ಲಿ.
ಹ್ಮ್ ಹ್ಮ್
ಮಮ್ಮಿ, ಜೊತೆ ಅಂತ ಮರಿ ಬಿಟ್ಟಲ್ಲ, ಅವಾಗ ನಾವು ಫಸ್ಟ್ ಬಂದಿದ್ವಿ, ಸೆಕೆಂಡ್ ಬಂದಿದ್ವಿ.
ಹ್ಞೂ,
ನಾವು ಇಲ್ಲೇ ಇದ್ವಿ ಜ್ಯೋತಿ ಅಂಟಿ ಮದುವೆ ಇದ್ದಾಗ.
ನಾವಿಲ್ಲೇ ಇದ್ದೀವಪ್ಪ ಮದುವೆ.
ಯಪ್ಪ ಎಲ್ರು ನಾವಾಗಿ
ಏನು ಬರ್ಕಂದು ಮೊದಲು MS ಅಂದ್ರೆ ಅಷ್ಟು ಬಡ್ಕೊಂಡು ಸಾಯ್ತಿದ್ರಿ, ಈಗ ಬರ್ಕೊಂತಿಲ್ಲ ನೋಡ್ರಿ.
ಬರ್ಕೊಂಡೇನಲ್ಲ ಈಗ.
ಎಲ್ಲಿ ಕಾಣಿಸ್ತಾ ಎಲ್ಲೈತಿ?
ಇಲ್ಲಿ ಕಾಣಿಸ್ತಿಲ್ಲ MS. ಬಾರಿ ಬಾರಿ ಒಟ್ಟು ಏನಾರು ಹುಡ್ಕಕ್ ನೋಡ್ತಾರ ಒಟ್ರು ಏನಾರು.
ಹ್ಞೂ, ಹಂಗಚ್ಚಿ. ಹ್ಞೂ,
MS ಅಂದ್ರೇನು?
ಮನೋಜ್ ಶಿಲ್ಪ ಆತಾತು ಪಪ್ಪ ಮಮ್ಮಿ ಹೆಸರು.
ಪಪ್ಪ ಮಮ್ಮಿ ಹೆಸರು MS ಅಂದ್ರೆ ಏನಂದ್ರೆ. ಬಾ ಕೆಳಗಡೆ ಗದ್ದಲ ತೊಗೊಂಡು ನಾವು ಮ್ಯಾಲೆ ಬಂದೀವ್ರಿ. ಈಗ ಮ್ಯಾಲೆ ಎರಡು ಕೊಲಿದು ಮನೆ ಐತ್ರಿ ಇವ್ರದ್ದು. ಟೆರಸ್ ಮೇಲೆ ಬಂದೀವ್ರಿ. ಕೆಳಗೆ ಹೊರಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ಲಿ ರೋಡ್. ಕೆಳಗೆ ಅದಾರ ಈಗ ಹೋದ್ರಿ ನಮ್ಮ ನೇತ್ರ ಕೆಳಗಡೆ ರೆಡಿ ಆಗಕ್ಕೆ. ಈ ಮೇಡಮ್ ಕರ್ಕೊಂಡು ಹೋಗ್ಬೇಕು ನಾವು ಕೆಳಗೆ.
ಈಗ ನೋಡ್ರಿ ಮೆಹಂದಿ ಆಯಿತು ನಮ್ಮ ಮನೇನಾರ್ದು.
ಮಮ್ಮಿ, ಮಮ್ಮಿ, ನನ್ಗ ನಿಂಗಾಗತ್ತದ ಅಂತ ಯಾಕೆ ಪಪ್ಪ ಏನ್ ಕೊಟ್ಟು ಬಂದ್ವಿ?
ಹಾಂ, ದಾತ್ ದಾತ್ ಹಚ್ಚಂದಿ.
ಸರಿ ಬಾ ಅಮ್ಮ.
ನೀ ಸಣ್ಣ ಹುಡುಗ ಅದಿಯಲ್ಲ ಅದಕ್ಕೆ.
ಅಲ್ಲ.
ಹಾಂ, ಬಾ ನಾಷ್ಟ ಮಾಡಿ ಬಾ, ಆರ್ತೈತೆ ಬಾ.
ಕೆಲಸ ಮಾಡೋಣ ನಡಿ.
ನಾ ಉಣಿಸ್ತೀನಿ ಯಾಕೆ ಹಾಕತ್ತ ಒಬ್ರಿಗೊಬ್ರು ಉಣಿಸ್ತೀವಿ. ಕುಂದ್ರಲ್ಲ ನೀನು.
ಹ್ಞೂ
ಸಾಕು, ಇದ ಭಾಳ ಆಗುತ್ತೆ, ಬೇಡ ಸಾಕು. ಹ್ಞೂ, ಬೇಗ ಬೇಗ ಮದುವೆ ಮನೆದು ಉಪ್ಪಿಟ್ಟು ಚುಮಾರಿ ಹೊಡ್ರಿ ಕಟ್ಟ್ಯಾರಿ.
ಹ್ಞೂ, ಬೆಳಗ್ಗೆ ನಂದ ಬಡ ಬಂದೇವ್ರಿ.
ಅರ್ಶಿನ ಹಚ್ಚಂತೆ ಸಸಿ.
ಆರಾಮನು.
ಆರಾಮ ಆರಾಮ.
ಆರಾಮ.
ಈಗ ನೋಡ್ರಿ, ನಮ್ಮ ಚಿಕ್ಕಮ್ಮನ ಮಗಳ ಚೈತ್ರ ಅಂತ ಹೇಳಿದ್ನಲ್ಲ ನಿಮ್ಗೆ ಲಾಸ್ಟ್ ಟೈಮ್ ಗದಗ ಕೊಟ್ಟರ.
ಹಾಂ, ನಮ್ಮ ಮನೆ ಒಪ್ಪಿಗೆ ಬಂದಿರಲ್ಲ ಗಂಡ ಹೆಂಡತಿ.
ಭಾಳ ದಿನ ಆಯ್ತು ಬಂದು.
ಈಗ ಶನಿವಾರ ಬಂದೀವಿ.
ಗಣ ಅಂತ ಮನೆ ಓಪನಿಂಗ್ ಬಂದಿದ್ರು ಇವರು. ಎಲ್ಲ ಕೆಲಸದ ಮೇಲೆ ಹೊರಗಡೆ ಹೋಗಿದ್ರಿ, ನಾವು ಬಂದಾಗ ಇರ್ಲಿಲ್ಲ, ಈಗ ಬಂದಾಗ ನೋಡಿ. ಬರೀ ಕೆಳಗಡೆ ಕಾಡ್ ನಡೆದವು. ಬಳಿ ಶಾಸ್ತ್ರ ಅರ್ಶಿನ ಶಾಸ್ತ್ರ ಐತ್ರಿ ಈಗ.
ಮಮ್ಮಿ,
ಹಾಂ, ನಾಳೆ ನಿನ್ ಬರ್ಡೇ. ಏ ನಾಳೆ ಆತನ ಬರ್ಡೇ ನೆನ್ಪಿಟ್ಕೊಂಡು ಚೈತ್ರ ವಿಶ್ ಮಾಡೋ ಆತಗ. ಬರ್ರಿ.
ಅಯ್ಯೋ, ನೇತ್ರನ್ ಮದುವೆ ಇನ್ನು ಬರ್ತಡೆ.
ಹಾಂ, ಒಂದು ಮದುವೆ ದಿನ ಹಾಕಿ ಮದುವೆ ದಿನ ಬರ್ಡೇ ನೋಡು ನೋಡ್ರಿ.
ನೋಡಿ ನಾಷ್ಟ ಎಲ್ಲ ಅದಾತು, ಮೇಲೆ ಕೆಳಗೆ ಬಂದ್ವಿ ನಾವು. ಈ ಕಡೆ ಮದುಮಗದ arishina shatra ನಡೆದೈತಿ.
ಸ್ನೇಹಿತರೆ, ಈಗ ನೋಡ್ರಿ ನಾವು ಮೇಲೆ ನಾಷ್ಟ ಮಾಡಿ ಬರೋಷ್ಟೊತ್ತಿಗೆ ಇಲ್ಲಿ ಲಗ್ನದಕ್ಕಿ ಗಂಟು ಅಂತೇಳಿ ತರ್ತಾರೆ ರೀ. ಅದನ್ನು ತಂದಮೇಲೆ ಮುಂದಿನ ಕಾರ್ಯ ಚಾಲು ಮಾಡ್ತಾರೆ. ಹೆಣ್ಣಿನ ಕಡೆ ಮಾಡಬೇಕಾದ ಎಲ್ಲ ಕಾರ್ಯಗಳನ್ನು ಚಾಲು ಮಾಡ್ತಾರೆ. ಅದನ್ನು ಪೂಜೆ ಮಾಡಿಬಿಟ್ಟು ಈಗ ಇಲ್ಲಿ arishina shatra ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಂಡಾರ. ನಮ್ಮ ನೇತ್ರ ಇವನ್ನೆಲ್ಲ ಜ್ಯುವೆಲರಿ ತೊಗೊಂಡಿದ್ದೆ ಅರಿಶಿನ ಶಾಸ್ತ್ರದ. ಅದಕ್ಕೆ ಅರಿಶಿನ ಪತ್ಲ ಅಂತೇಳಿ ಸಪ್ರೇಟಾಗೇ ತೊಗೊಂಡಿರ್ತೀವಿ. ಈಗೇನು ಜವಳಿ ಹಾಕಕ್ಕೆ ಹೋಗಿರ್ತೀವಲ್ಲ ರೀ, ಅದ್ರೊಳಗೆ ಅರಿಶಿನ ಪತ್ಲ ಅಂತೇಳಿ ಒಂದು ತೊಗೊಂಡಿರ್ತೀವಿ. ಆ ಪತ್ಲ ಉಡ್ಸಿದಾರೆ. ಅವೆಲ್ಲ ಜ್ಯುವೆಲರಿ ಹಾಕೊಂಡು ಕೂತ್ಕೊಂಡಿದ್ದಾಳೆ. ಇಲ್ಲೇನು 5 ಜನ ಎಲ್ಲ ನಾವೆಲ್ಲ ಕೂತೀವಲ್ಲ ರೀ ಮುತ್ತೈದೆಯರು. ಫಸ್ಟು ನಮಗೆ ಈ ಥರ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಒಂದೊಂದು ಅಂಗ್ನೂಲು ಅದು ಹಾಕಿ ಕಂಕಣ ಎಲ್ಲ ಕಟ್ತಾರೆ. ಕಂಕಣ ಅಂತೂ ಪ್ರತಿ ಶುಭ ಕಾರ್ಯದೊಳಗೂ ಮುಖ್ಯವಾಗಿ ಬೇಕಾಗ್ತೈತಿ. ಅದನ್ನ ಕಟ್ಟಿಂದ ನಾವೇನು 5 ಜನ ಮುತ್ತೈದೆಯರು ಮಾಡಿರ್ತೀವಲ್ಲ, ನಮಗೆ ನಾವುಗಳು ಫಸ್ಟಿಗೆ ಮದುಮಗಳು ಆದಳಲ್ರಿ, ಆಕೆಗೆ ಅರಿಶಿನ ಕುಂಕುಮ ಹಚ್ಚಿ ಅರಿಶಿನ ಹಚ್ಚಿ ಆರತಿ ಮಾಡಿ ಬರ್ತೀವಿ. ಆಮೇಲೆ ಮಿಕ್ಕಿದವರೆಲ್ಲರೂ ಅರಿಶಿನ ಹಚ್ತಾರೆ. ಇದು ನಮ್ಮ ಕಡೆ ಮಾಡೋಂಥ ಪದ್ಧತಿ. ಹೆಣ್ಣಿನ ಮನೆಯೊಳಗೆ ನಾವು ಮಾಡೋಂಥ ಮದುಮಗಳು ಮಾಡ್ತೀವಿ ರೀ, ನಾವಾಗಿ ನಾವೇ ಹೆಣ್ಮಕ್ಳ ಕಡೆದವ್ರು ಅಷ್ಟೇ, ಹೆಣ್ಣಿನ ಕಡೆದವರು. ಮತ್ತು ಅದು ಅಲ್ಲಿ ಗಂಡನ ಮನೆಗೆ ಹೋಗ್ತಾರಲ್ರಿ, ಅಲ್ಲಿ ಹೋಗಿಂದ ಮತ್ತೊಂದು ಸಾರಿ ಮದುಮಕ್ಳು ಮಾಡ್ತಾರೆ. ಅದು ಒಟ್ಟಿಗೆ ಕೂಡ್ಸಿ ಮಾಡ್ತಾರೆ, ಅದು ಬೇರೆ. ಸುರುಗಿ ನೀರು ಅಂತ ಹೆಂಗೆ ಕರಿತಾರೆ, ಮುಂದೆ ಬರುತ್ತೆ vlogs ನಿಮ್ಗೆ ನೆಕ್ಸ್ಟು. ಇದು ಮಾತ್ರ ಮದುಮಗಳು ಮಾಡೋದು ಹೆಣ್ಣಿನ ಮನೆಯೊಳಗೆ ಈ ಥರ ಮಾಡ್ತೀವಿ ರೀ. ಇದು ಭಾಳ ಇಂಪಾರ್ಟೆಂಟ್. ಕೆಲವು ಜನ ಏನು ಮಾಡ್ತಾರೆ, ಈ ಥರ ಏನೋ ಮುತ್ತೈದೆಯರು ಮಾಡಿರಲ್ಲ, ಹಾಗೆ ಮಾಡಿರ್ತಾರೆ. ಆದರೆ ಇಲ್ಲಿ ಏನು ಮಾಡಿದ್ವಿ ಅಂದ್ರೆ 5 ಜನ ಮುತ್ತೈದೆಯರನ್ನ ಫಸ್ಟ್ ಮಾಡಿಸಿ ಅವ್ರ ಕಡೆಯಿಂದನೇ ಅರಿಶಿನ ಹಚ್ಚಿಸಿದ್ವಿ. ಇದೊಂದು ಕಾರ್ಯ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ರೀ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮದುವೆ ಒಳಗೆ. ಡಿಫ್ರೆಂಟಾಗಿರ್ತವೆ ಎಲ್ಲದು.
ಇಲ್ಲಿ ಬಿಡ್ರಿ, ಅದೇನು ಸಣ್ಣದ ನಡಿತೈತಿ.
ಮದುವೆ vlogs ನಿಮಗೆಲ್ಲ ಲೈಕ್ ಆಗುತ್ತೆ, ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಗಂಡದಂತವ್ರು ಹೆಣ್ಣ ಇದು ನಡಿತೈತಿ, ಹಂಗಾರ ಮಾಡ್ಕೊತಾರ.
ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ನೋಡಿರಿ.
ಅದ ಬೇರೆ.
ಪ್ರತಿಯೊಂದನ್ನು ನಾನು ತಿಳ್ಕೊಂಡಿರೋಷ್ಟು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ ನಮ್ಮ ಸೈಡಿಂದು ಮದುವೆ ಶಾಸ್ತ್ರಗಳ ಬಗ್ಗೆ ಅಲ್ರಿ.
ಯಪ್ಪ, ಇಷ್ಟ ಗಂಡ ಹೆಚ್ಚರ್ ಬಿಡಯಪ್ಪ. ಅದಕ್ಕೆ ಹೇಳ್ದೆ, ಹುಡುಗಿಯರು ಅಷ್ಟು ಹಿಂದ್ ಬಿದ್ಬಿಟ್ರ ಗಂಡ ಹೋಗ್ಬಿಡ್ತಾರ, ನಮ್ಮ ಹುಡುಗನ ಕೇಳ್ತಾರ. ಹ್ಞೂ ಯವ್ವ, ಚಂದ ಅದಾನಲ್ಲ, ಬರೀ ಆಟನ ಕೇಳ್ತಾರ ನೋಡು.
ಇನ್ನೊಂದು ಏನಪ್ಪ ಅಂದ್ರೆ ಸ್ನೇಹಿತರೆ, ಇನ್ನೊಂದು ಸಾರಿ ಕೇಳ್ಕೊತೀನಿ ನಾವು ಒಂದು
ಆತನ ಮೂಗು ನೋಡೇ ಬಿದ್ದಾರ ಅವ್ರು, ನೆಟ್ಟಾಗ ಮೂಗು ನೋಡ್ಯಾರಲ್ಲ.
ಕರೆ ಮೂಗ್ ನೋಡಿ.
ವಿಷಯವಾಗಿ. ಯಾಕಂದ್ರೆ ಈಗೇನು ನಾನು ವಾಯ್ಸ್ ಕೊಡಾಕತ್ತೀನಿ ಅಲ್ರಿ, ಇಲ್ಲಿ ಬ್ಯಾಕ್ಗ್ರೌಂಡು ವಾಯ್ಸ್ ಬರಾಕತ್ತೈತಿ, ಡಿಸ್ಟರ್ಬೆನ್ಸ್ ಐತಿ. ಯಾಕಂದ್ರೆ ನಾನು ಮದುವೆ ಮನೆಯಿಂದ ಸ್ವಲ್ಪ ದೂರ ಬಂದು ಮಾತಾಡಕತ್ತೀನಿ, ಒಂದು ದೇವಸ್ಥಾನದಾಗ ಕುಂತು ವಾಯ್ಸ್ ಕೊಡಾಕತ್ತೀನಿ.
ಮದುವೆ
ಆದರೂ ಹಳ್ಳಿ ಅಂದಮೇಲೆ ದೇವಸ್ಥಾನದಾಗ ಮಕ್ಕೊಂಡಿರ್ತಾರೆ, ಅವ್ರುಗಳ ಮಾತು ಗಲಾಟೆ ಕೇಳ್ಸಾಕತ್ತೈತಿ, ಸ್ವಲ್ಪ ನಾಯ್ಸ್ ಐತಿ, ಅದಕ್ಕೆ ಡಿಸ್ಟರ್ಬೆನ್ಸ್ ಆಗತೈತಿ ವಾಯ್ಸ್ ಕೊಡೋಕೆ. ಅವ್ರದ್ದು ವಾಯ್ಸ್ ಎಲ್ಲ ಬರಾಕತ್ತೈತಿ. ಸೊ ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಅಷ್ಟು ಕಷ್ಟಪಟ್ಟು ಎಡಿಟ್ ಮಾಡಾಕತ್ತೀನಿ ನಾನು. ಈಗ
ಮಾಡ್ತಾರಂತೆ ಈಗ 5 ಮಂದಿ. ನೀವು ಒಂದೊಂದು ಮಾಡ್ಯಾರ.
ಹಿಂದ್ ಜಡಿತ ಕರ್ವಿ.
ಕುಂಡ್ರೆ ಕುಂತಾರ ಸುಮ್ಮ ಒಂದ್ ಹೇರ್ ಸಾಕಕ್ಕ, ಒಂದ್ ಸೊನ್ನೆ ಮಾಡಿ ಗಪ್ ಕುಂದಿರ್ತಾರ.
ಇಲ್ಲ ಕೂತಾರ ನೀವು.
ಮಾಮ ಕಟ್ರಂತ ಅಲ್ಲ, ತಮ್ಮ ಕಟ್ ಮುಂಚೆ.
ಮತ್ತೆ ಮನೆ
ಅಲೇಶ್ ಮಾಮ.
ಅದು ಆಗ ಐಡಿಯಾ ನಾನು.
ಬ್ಯಾಡ ತಡಿ.
ಆಕಿಗೇನ್ ಅಕ್ಕಿಗಳು ಇವತ್ತ
ಕೈ ಬರುತ್ತಾ?
ನಾಳೆ ಹಾಕಲ್ಲ ಅಕ್ಕಿ.
ನಾಳೆ
ನಾಳೆ ಇಟ್ಟೊತ್ತಿಗೆಲ್ಲ ಆಗಿ ಹೋಗಿರ್ತಾರ ಮುದ್ದು ಮಾಮ ಹಾಕಿ.
ಅಕ್ಕಿ ಕಳವುಗ್ಗಿ ಊಟ ಮಾಡಿ ಬರಣ.
ಹಾ, ನಾಳೆ ಇಟ್ಟೊತ್ತಿಗೆಲ್ಲ ಊಟ ಮಾಡಿ ಹಚ್ಚಿ ಬಿಡೋಣ ಗಾಡಿ.
ಇವಾಗ
ಕಟ್ಟಿಗೆ ನೀನು
ತಡಿ, ಈಗ ಅಕ್ಕಿ ಅರ್ಶಿನ.
ಇಲ್ಲಿ ನಿಮ್ಮ ಅತ್ತಿ ಬರ್ತೀಯೇನ?
ಆಕಿಗಿಲ್ಲ, ಆಮೇಲೆ ಹಾಕಿಲ್ಲ ಅಂದ್ರೆ ಈಗ ಇದು ಮಾಡೋ ಮುಂದೆ.
ಯಾರು?
ಕಟ್ಟಿದ್ಲ.
ಹಾಕನ್ ಹಾಕನ್.
ಸಿಗಂದ ಒಂದ್ ಕಟ್. ಇವ ಮಗಂದ ಏನ್ ಆಟವ ಇವ.
ಮನ್ವಿತ ಅದ ಅಜ್ಜಿನ ಮದುವೆ ಆಗ್ಬಿಡು, ಅವ್ರ ಕಡೆ ರೊಕ್ಕ ಭಾಳ ಅಂತ ನೋಡು, ಬೆಂಗಳೂರ ಕಡೆ ಕರ್ಕೊಂಡ್ ಹೋಗ್ಬಿಡ್ರಿ ಅವಂಗ ಅಲ್ಲಿಗೆ.
ಹಾ, ಬೆಂಗಳೂರು ಅಜ್ಜಿ ನೋಡ್ರಿ, ಬೆಂಗಳೂರು ಅಜ್ಜಿ ಕಟ್ಟಿ ಬಿಡ್ರಿ.
ಲೇ, ನೀ ಹಂಗೆ ಯಾಕೆ ಬರ್ಬೇಕಿಲ್ಲ? ದೊಡ್ಡ ದೊಡ್ಡ ಮಾತಾಡ್ತಿಲ್ಲ ಮಂಗ್ಯ.
ಬೆಂಗಳೂರು ಅಜ್ಜಿ, ಬೆಂಗಳೂರು ಅಜ್ಜಿ, ಅವ್ರ ಅಜ್ಜಿ ಕೇಳ್ತಾನೆ.
ಹಾ.
ಬೆಂಗಳೂರು.
ಅಯ್ಯ ಅಂತ ಇನ್ನು ಖಾರ ಇದೈತಿ, ಅದು ಅಂಗಿ ಹಾಕ್ಬೇ ಅಂತ ಅಂದ್ ಈಗ ಅಂಗಿ ಹಾಕಿ ಬಂದೆ ನೋಡು. ನಾನು ಒಂದು
ಇತ್ತ ಬರ್ತೇನೆ ತಮ್ಗೆ ಈಗ.
ಇಲ್ಲ, ಬರ್ತೀನಿ, ಇಲ್ಲೇ ಬರ್ಬಿಡೈತಿ.
ಐದು ಮಂದಿ ಬಡ ಬಡ ಆರತಿ ಮಾಡ್ರಿ. ಮಾಡ್ ಬಾ.
ಬಾಲೆ ಬಡ ಬಡ ಅಂಜಿ.
ಅಂಜಲಿ ಬಾ,
ಅಲ್ಲಿ ಕಟ್ಟಿದಿನ ಅವ್ರಿಗೆ ಪವಿ ಕಟ್ಟಿದಿನ.
ಈಗ ಬ್ಯಾಡ ಇನ್ನ.
ಅಯ್ಯ, ಕಟ್ಟಿಸ್ಕೊಂಡ್ ಏನಾಗಲ್ಲ.
ಏನಾಗಲ್ಲ.
ಕಟ್ಟಿಗೆ ಅನ್ಲೆ ಅವಳ. ಅಯ್ಯ, ನೀವು ಎರಡು ಕಟ್ಟಿಗೆ ಅವಕ್ಕೆ ಎರಡು ಕಟ್ಟು.
ಇವು ಎರಡು ಅಲ್ಲ ಅಥವಾ.
ಹಾ ಹಾ, ಹೋಗೋಣ ತಡಿ. ಈಗ ಅವಸರ ಇಲ್ಲ. ಅರ್ಶಿನ ಹಚ್ಚ, ಅರ್ಶಿನ ಹಚ್ಚಿ ಮೈ ತೊಳೆದು ಹಾಕೋಣ.
ಈ ಕಡೆ ನೋಡು.
ಅಕ್ಕಿ ಹಾಕ್ಬಿಡ.
ಈಗ ಹೇಳ್ರಿ.
ಕಂಬ ಕಂಬದಲ್ಲಿ, ದಿಂಬ ದಿಂಬದಲ್ಲಿ, ಲಕ್ಷ್ಮಿ ಫೋಟೋದಲ್ಲಿ, ಪಾಪು ಆಟದಲ್ಲಿ, ನಾವು ಹಾಕೋದು ಮಾಲಿ, ನಾವು ಹಾಕೋದು ಮಾಲಿ, ಅವರು ಕಟ್ಟೋದು ತಾಳಿ.
ಹೆಸರು ಹೇಳಲ್ರಿ ಮುಂದೆ.
ಕೊಡ್ರಿ, ಹನುಮಂತ್ ಕೊಡ್ರಿ.
ಹನುಮಂತ.
ನಾನ ಬರ್ಲಿ.
ಹಳೇದಾಗೈತಿ.
ಆಕಿ ನೋಡಿ ಹೆಂಗೆ ಆತಲ್ಲ.
ಹಳೇದಾಗೈತಿ ಆಕಿದೇನ.
ಹತ್ತು ಬಳಿಗೆ ಹತ್ತಂದ್ರ ಮತ್ತೆ ಬಳಿ ಮುತ್ತಿ ನುಂಗ್ರ ಹಾಕ್ತಾರತ್ತೆ ಅವ್ರ ಹೊಟ್ಟಿಗೆ ಮುತ್ತಿನ ಅಂತಾರ ಹೊಟ್ಯಾಗ ನಿಂಗನ್ಗೊಡ್ರು.
ಇನ್ನೊಂದು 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 ಹೇಳ್ರಿ. ಇಲ್ಲ, ಸಾವಿರ ಮಂದಿ ಕೇಳ್ತಿರ್ತಾರೆ, ಹೇಳ್ರಿ.
ಜಗ್ ಮಂದಿ ನೋಡಿ.
ಕರೆ ಸೆರೆ ನಟ್ಟೆ ಕೆರೆ ನೀರಿಗೆ ಹೋಗಿ ಸರ್ಬರ್ದಾಗ ಹೇಳ್ತೇವ ಸೆರಗಡ್ದ ಕೇಳ್ಯಾಳ ಅಕ್ಕ ನಾಗಮ್ಮ ಚಿಕ್ಕ ಚೆನ್ನಮ್ಮ ಹಡ್ದೈತೆ ತಂಡಿ ಪಡ್ದ ಮುತ್ತಿರ್ತಾನ ಕಸಲ ಜಲ ಅಡ್ಗ್ಯಾಗ ಬಿಸಿಲಾಕುದ್ರಿ ಕಟ್ಟಿ ಅಣ್ಣ ಮಾದೇವಪ್ಪ ಅಣ್ಣ ಅಡಗಿ ಹೋಗಿ ಅಣ್ಣ ಗೆದ್ದಾರ ನಿಂಗನ್ಗೊಡ್ರು.
ನೋಡ್ರಿ, ಇವ್ರ ಹಳೆಯಾರಿ, ನಮ್ಗೆ ಹಳೆಯ ಬೇಕ್ರಿ. ಇವ್ರಿಗೆ ಅತ್ತಿ ಹಳೆಯಾರಿ, ಇವ್ರಿಬ್ರು ಮದ್ವೆ ಮಾಡ್ಕೊಳತ್ತಾರ. ಈತ ಕುಣಿಯಾಕತ್ತೇನ್ರಿ ಈಗ. ಈಗ ಲಗ್ನ ಮಾಡ್ಕೊಂಡ್ ಲಗ್ನ ಮಾಡ್ಬೇಕಂತ.
ನೀರು ಇಲ್ಲೇ ಅದಾವ. ಕಟ್ರಿ ಅಂಗುಲ್ ಹಾಕ್ರಿ ಆಕಿಗೆ.
ಆಕಿ ಗುಡಿ ತುಂಬ ಇದನ್ನ ತೆಗಿ ಯಾವ.
ಇನ್ನೊಂದಿತ್ತಲ್ಲ, ಅದು
ಏ ನಿಂಗ ಅರ್ಶಿನ ಹಚ್ಚ ನಾನು.
ಹಿಂದ ಹಾಕ್ಬೇಕು ಕುಂಕದಿಂದ.
ಮೊನ್ನೆ.
ಅಡ್ರೆಸ್ ಕೊಡಿ.
ಹೋಯ್ ಆಕಿಗೆ ಹಚ್ಚು.
ತೊಂಬಾ ಇಲ್ಲಿ, ತೊಂಬಾ ಆಯ್ತ. ತೊಂಬಾ.
ಇನ್ಯಾರು ಕುರ್ಚ ಹಿಂಗ ಹಚ್ಚದ ಓಡೋಗ್ಬಿಡೋದು. ಇಷ್ಟಿಷ್ಟು ತಗೋಬೇಕು.
ಒಯ್ಬ್ಯಾಡ್ರಿ.
ಹಚ್ತಾರ ಇವ್ರು. ಒಬ್ಬೇನಿಗೆ ಹಚ್ಚಬೇ ನೀನು.
ಹೂವು ಬಳೆಗಳ ಸಂಭ್ರಮ, ಒಡವೆ ಒಂದೇ ಪ್ರೀತಿ ಪ್ರೇಮ.
ಇದು ಲಾಗಿ.
ಅಯ್ಯ, ಹಚ್ಚಿ ತಗೋ ತಡಿ.
ಪಡ್ತಾರ ಅದ್ನಿಡಿ ಮನಸ್ಸದಲ್ಲ. ಆರಾಮ ನೀನು?
ಎಲ್ಲ.
ಅದನ್ನ ನೋಡು, ಇಲ್ಲದಲ್ಲ.
ಬರ್ತಂದ್ರೆ ಯಾವ ಲೋಕ ನಾನು ಆರಾಮ ಆರಾಮ. ಈಗ ಬಂದೆ ಬೆಂಗಳೂರಿಂದ, ಈಗ ಬಂದೆ. ಮತ್ತೆ ಹೋಗಿ.
ಮುಟ್ರ ಇದೆಯಾ?
ಹೋಗ್ರಿ. ಹಾಂ, ಇಡ್ತೇನೆ ರೀ, ಮಾಡಿ ಇಡ್ತೇನೆ.
ಮೊದಲು ಮಗ ಹಚ್ಚಿರ ಒಂದ ಭಾಳ ಹರ್ಕತೈತಿ. ಆತನ್ ಬಿಡ್ರಿ ಅವ. ಏನಾಗಲ್ಲ. ಮತ್ ಮದ್ವೆ ಹಂಗಪ್ಪ ಇದೆ, ಮದ್ವೆ ಅಂದ್ರೆ ಹಚ್ಕೋಬೇಕ, ಹಚ್ಕೋತಾನ.
ಹಾ, ಇಲ್ಲಿ ಬಿಡ, ಹೋಗೈತ್ ಬಿಡು, ಹೋಗೈತ್ ಹೋಗೈತ್.
ಅಳ್ಬಾರ್ದು, ಅಳ್ಬಾರ್ದು.
ವರ್ಷಿನ್ ಬಿಡು, ವರ್ಷಿನ್ ಬಿಡು, ವರ್ಷಿನ್.
ಮತ್ ಮದ್ವೆಗೆ ಹಚ್ಕೋಬೇಕಪ್ಪ. ಓಕೆ.
ವರ್ಷಿನ್ ಬಾ, ಚಂದಾಗತ್ತಲ್ಲ. ಅದು ಕೊಡ್ರಿ ಸ್ವಲ್ಪ, ತೊಳೆದ್ ಬಿಡ್ರಿ ಕೈ.
ಹ್ಞೂ, ಹಚ್ಚ.
ತಕೊಂಡೆ.
ತಕೋ ಅವನೇ ವಾಚ್ ಇವಾಗ. ಓ.
ಓ, ನಿಂಗ್ ತಡಿಬೇಕಾ? ಏ, ನನ್ ಮೇಲು.
ನಿನ್ನೆ
ಏ, ಸಾಕು, ನೀನ ತಿಕ್ಕ ತಿಕ್ಕೋರಿ. ಬಾ, ಹಾ, ನಿಂಗೆ ತೊಳೆದು ಬರ್ತೀನಿ ಬಾ. ಸರಿ, ತೊಳೆದು ಸರಿ ನಡಿ. ಅಲ್ಲಿ ಇಷ್ಟು ತರಿಸಿ ಒಂದು ಪೊಪಟ್ ತೆಗಿಬೇಕದ್ನ.
ಅಂದ್ರೆ ದೌಡ ಅಷ್ಟು ನಿಮ್ದು ಲಗ್ನ ಕಡ್ಲೆ.
ಸ್ವಲ್ಪ ಹಚ್ಚಿ.
ಸಾಕ್ ಬೆಳೆಯಪ್ಪ, ನಾನು ಮುದಾತಿ ನೀವು ಹಚ್ಗಾರ್ಲೆ, ನಿಮ್ದು ಐತ್ ನೋಡಿ ಈಗ.
ಬಾ. ಆಂಟಿ, ಕೈ ಹಿಂಗಿಡಿ, ಹಿಂಗಿಡ್ರಿ. ಹಿಂಗೆ
ಮಾತಾಡಿಲ್ಲ, ಇಲ್ಲ, ಸ್ಟಾರ್ಟ್ ಆಯ್ತ್ರಿ.
ಮದುಮಗಳು ರೆಡಿ ಅಲ್ರಿ? ಈಗ ಮದುಮಗಳು ಆದ್ಲ ರೆಡಿ ಈಗ.
ಈಗ ಈಗ ನೆಕ್ಸ್ಟ್ ಕಾರ್ಯ ಅನ್ವಾ ಯಾಕ?
ಮದುಮಗಳು ಅಲ್ರಿ, ಅರ್ಶಿನ ಹಚ್ಚಿಂದ.
ಈಗ ನೆಕ್ಸ್ಟ್ ಕಾರ್ಯ
ಬಳಿ ಶಾಸ್ತ್ರ.
ಈಗ 5 ಮಂದಿ ಸೇರಿ ನೀರ್ ಹಾಕ್ತಾರೆ. ನೀರ್ ಹಾಕಿ ಅರ್ಧ ಹೊರ ಕರ್ಕೊಂಡ್ ಬರ್ತಾರು. ಆಮೇಲೆ ಬಳಿ ಇಡಾಕ್ ಚಾಲು ಮಾಡ್ತಾರೆ. ಯಾವಾಗ ಮದ್ಮಳ ಹಾಕ್ತಾರ್ರಿ, ಸಂಜೆಗೆ ತಮ್ಮನ ಮನೆಗೆ ಹೋಗ್ತಾಳ.
ನಮ್ಮ uttara Karnataka maduve ಫಸ್ಟ್ನೇದು ಇದು ರೀ ಇದು.
ಬಳಿ arishina shatra.
ಫಸ್ಟ್ನೇ ಅಂತ.
ಫಸ್ಟ್ನೇ ಅಂತ.
ಒಂದೇ ಶಾಸ್ತ್ರ.
ಹೋಗ್ ಬರ್ರಿ.